malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ಗುರು ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಹೃದಯಾಘಾತದಿಂದ ಇತ್ತೀಚೆಗೆ ಯುವ ಜನತೆ ಹಠಾತ್ ಸಾವುಗಳು ಬಹಳ ಸಂಭವಿಸ್ತಾ ಇದ್ದಾವೆ. ಈ ಒಂದು ಹೃದಯಾಘಾತದ ಸಾವಿನ ಪ್ರಕರಣಗಳನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಇದು ಯಾಕೆ ಬರ್ತಾ ಇದೆ, ಇದಕ್ಕೆ ಕಾರಣ ಏನು, ಅದನ್ನು ಪೂರ್ವಯೋಜಿತವಾಗಿ ತಡೆಗಟ್ಟಲು ಏನು ಸಾಧ್ಯತೆ ಅಂತಕ್ಕಂಥ ಕ್ರಮವನ್ನು ಜರುಗಿಸಬೇಕಾಗಿತ್ತು. ಇತ್ತೀಚೆಗೆ ವರದಿಗಳ ಪ್ರಕಾರ ಭಾರತೀಯರ ಆಹಾರ ಕ್ರಮ ಕೊಬ್ಬಿನಾಂಶ ಸೇವನೆ ಹೆಚ್ಚಳ ಅಂಥೇಳಿ ಎಲ್ಲೆಡೆ ಕಂಡು ಬರ್ತದೆ. ಅಂದರೆ ಭಾರತೀಯರು, ಅದರಲ್ಲಿ ನಾವು ಕರ್ನಾಟಕದವರು, ಅಡುಗೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಎಣ್ಣೆಯ ಬಳಕೆಯನ್ನು, ಕೊಬ್ಬಿನ ಬಳಕೆಯನ್ನು ಮಾಡ್ತಾ ಇರೋದು ಎಲ್ಲೆಡೆ ಕಂಡು ಬರ್ತಾ ಇದೆ. ಆದರೆ ಈ ಎಣ್ಣೆ ಪರಿಶುದ್ಧವಾಗಿದೆಯೇ ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು. ಶೇಂಗಾ ಎಣ್ಣೆ ಅಂಥೇಳಿ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡ್ತಾರೆ. ಈ ಶೇಂಗಾ ಎಣ್ಣೆ ಕನೇರಿ ಮಠದ ಶ್ರೀಗಳು ಹೇಳುವ ಹಾಗೆ 3 kg ಶೇಂಗಾ ಎಣ್ಣೆಗೆ 1 kg, 3 kg ಶೇಂಗಾಕ್ಕೆ, ಶೇಂಗಾ ಕಾಳಿಗೆ 1 kg ಎಣ್ಣೆ ಬರ್ತಾ ಇದೆ ಅನ್ನುವಂಥದ್ದು ಸ್ಪಷ್ಟವಾದದ್ದು. ಅಂದರೆ 1 kg ಶೇಂಗಾ ಕಾಳಿಗೆ 120 ರೂಪಾಯಿ ಮಿನಿಮಮ್ ರೇಟ್ ಇದೆ. ಇಂಥದ್ದು 3 kg ಕಾಳನ್ನು ಅರೆದಾಗ ನಮಗೆ 1 kg ಎಣ್ಣೆ ಸಿಗ್ತಾ ಇದೆ. ಅಂದರೆ 120 ರೂಪಾಯಿದಂಗೆ 3 ಅಂತಂದ್ರೆ 360 ರೂಪಾಯಿಯ ಶೇಂಗಾ ಕಾಳಿಗೆ 1 kg ಎಣ್ಣೆ ಬರ್ತಾ ಇದೆ. ಇದೆಲ್ಲ ಹಿಡ್ಕೊಂಡ್ರೂ ಸಹಿತ ಕನಿಷ್ಠ 380 ರೂಪಾಯಿಗೆ 1 kg ಶೇಂಗಾ ಎಣ್ಣೆಯನ್ನು ಮಾರಾಟ ಮಾಡಿದರೆ ಮಾತ್ರ ಅದು ಪ್ಯೂರ್ ಇರ್ತಾ ಇದೆ. ಆದರೆ ಮಾರುಕಟ್ಟೆಯಲ್ಲಿ ರಿಫಂಡ್ ಆಯಿಲ್ ಅಂಥೇಳಿ ಶೇಂಗಾ ಎಣ್ಣೆಯನ್ನು 160 ರೂಪಾಯಿಗೆ ಮಾರಾಟ ಮಾಡ್ತಾ ಇರೋದು, ಅದು ಏನು ದೊಡ್ಡ ದೊಡ್ಡ ಕಂಪ್ನಿಗಳೇ 5 ಲೀಟರ್ ಟೀನ್ಗಳನ್ನು ಮಾಡಿ ಅದ್ರ ಮೇಲೆ ಬೋರ್ಡ್ ಹಾಕಿ ಮಾರಾಟ ಮಾಡ್ತಕ್ಕಂಥದ್ದು ಎಲ್ಲೆಡೆ ಕಂಡು ಬರ್ತಾ ಇದೆ. ಅಂದರೆ ಇವರಿಗೆ 160 ರೂಪಾಯಿಗೆ 1 kg ಎಣ್ಣೆಯನ್ನು, ಅದು ಶೇಂಗಾ ಎಣ್ಣೆಯನ್ನೇ ನಿಮಗೆ ಕೊಡಲಿಕ್ಕೆ ಇವ್ರಿಗೆ ಹೆಂಗೆ ಪುರವಠ ಆಗುತ್ತೆ?
ಅದನ್ನು ನಾವೆಲ್ಲ ತಿಳ್ಕೋಬೇಕು. ಅಂದಮೇಲೆ ಈ ಇಂಥ ಎಣ್ಣೆ ಎಲ್ಲಿಂದ ಬರ್ತಾ ಇದೆ ಅನ್ನುವಂಥದ್ದು ಬಹಳ ಮುಖ್ಯ. ಇದು ಪೆಟ್ರೋಲಿಯಂ ಪ್ರಾಡಕ್ಟ್ನಿಂದ ಬರ್ತಕ್ಕಂಥ ಒಂದು ಎಣ್ಣೆ. ಇದು ಸುಮಾರು 25ರಿಂದ 30-40 ರೂಪಾಯಿಗೆ ಒಂದು ಕೆಜಿ ಸಿಗತ್ತೆ. ಇದಕ್ಕೇ ನೀವು ಯಾವ್ದು ಬೇಕಂತೀರೋ ಅದನ್ನು ಸೆನ್ಸ್ ಹಾಕಿ ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆ ಎಲ್ಲೆಡೆ ಇದೆ. ಇಂಥ ಎಣ್ಣೆಯನ್ನು ನಾವು ಆಹಾರದ ಮೂಲಕ ದೇಹದೊಳಗೆ ಸೇವನೆ ಮಾಡಿದಾಗ ದೇಹದಲ್ಲೇನೆ ಕನ್ಸ್ಯೂಮ್ ಆಗಬೇಕದು, ಬೇರೆ ಕಡೆ ಹೋಗಲಿಕ್ಕೆ ಆಸ್ಪದನೇ ಇಲ್ಲ. ಅದನ್ನು ಕರಗಿಸ್ತಕ್ಕಂಥದ್ದು ದೇಹದಲ್ಲೇನೇ ಆಗ್ತೈತಿ. ಅಂದಮೇಲೆ ಇಂಥ ವಿಷಯುಕ್ತವಾದಂಥ ಎಣ್ಣೆಯನ್ನು ನಾವು ಪದೇ ಪದೇ ಬಳಸೋದ್ರಿಂದ ಕೊಬ್ಬಿನ ಅಂಶ ರಕ್ತನಾಳಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಂಗ್ರಹವಾಗಿ ಇಂಥ ಒಂದು ಹಠಾತ್ ಸಾವುಗಳು ಎಲ್ಲೆಡೆ ಕಂಡು ಬರ್ತವೆ. ಮೊದಲೆಲ್ಲ ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ಹಠಾತ್ ಸಾವು ಕಮ್ಮಿಂದ ಕಮ್ಮಿ ಒಂದು 55-60 ವಯಸ್ಸದ ಮೇಲ್ಪಟ್ಟವ್ರಿಗೆ ಬರ್ತಾಯಿತ್ತು. ಈಗ 35ರಿಂದ 40 ವರ್ಷದ ಒಳಗಿನ ಯುವ ಜನತೆಗೇನ ಇಂಥ ಹಠಾತ್ ಸಾವುಗಳು ಎಲ್ಲೆಡೆ ಬರ್ತಾ ಇದೆ. ಪ್ರತಿದಿನ ನೋಡ್ಬೇಕು. ಇವತ್ತನೇ ಸುಮಾರು 7 ಸಾವುಗಳು ಕರ್ನಾಟಕದಲ್ಲಿ ಆಗಿದ್ದಂಥ ವರದಿಗೆ ಬಂದಿದೆ. ಅಂದಮೇಲೆ ಇಂಥ ಒಂದು ಎಣ್ಣೆಯ ವ್ಯಾಪಾರವನ್ನು ನಿಯಂತ್ರಿಸಬೇಕಾಗಿದ್ದು ಆಹಾರ ಇಲಾಖೆ ಕೆಲಸ. ಕಲಬೆರಕೆಯನ್ನು ನಿಯಂತ್ರಿಸಬೇಕಾಗಿರುವುದು ಆಹಾರ ಇಲಾಖೆ ಕೆಲಸ. ಇವರು ಅದನ್ನು ಬಿಡ್ತಾ ಇದ್ದಾರೆ. ಹಠಾತ್ ಸಾವಾತು, ಅದಕ್ಕೆ ವರದಿಗಳು ಕೇಳೋದು ಇದೊಂದು ಬೇರೆ. ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿಬಿಟ್ರು ಹಿಂದಿನ ಸಲ, ಈ ಕೋವಿಡ್ ಲಸಿಕೆಯಿಂದ ಇದು ಬಂದಿರಬಹುದು ಅಂತಕ್ಕಂಥ ವಿಚಾರವನ್ನು ಪ್ರಸಿದ್ಧಿಪಡಿಸಿದರು. ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದರು. ಅಂದರೆ ಕೋವಿಡ್ನಿಂದ ಇದು ಬಂದಿಲ್ಲ ಅಂತಕ್ಕಂಥ ವರದಿಗಳು ಬಂದವು. ಅಂದಮೇಲೆ ಇದು ಯಾವ್ದರಿಂದ ಬರ್ತಾ ಇದೆ ಅಂತಕ್ಕಂಥ ಸಂಶೋಧನೆ ಆಗಬೇಕು, ಅದನ್ನು ನಿಯಂತ್ರಿಸುವಂಥ ಕೆಲಸ ಆಗಬೇಕು. ಯಾಕ್ರಿ ಅಡಿಗೆ ಎಣ್ಣೆಯನ್ನು ನೀವು ಪರಿಶುದ್ಧತೆಯ ಬಗ್ಗೆ ಚೆಕ್ ಮಾಡಕತ್ರ ಅದ್ರ ಬಗ್ಗೆ ರೇಡ್ ಮಾಡಿದರೆ ಶುದ್ಧವಾದಂಥ ಎಣ್ಣೆ ಹೌದು ಅಲ್ಲೋ ಅನ್ನೋಂಥ ಸಿಗ್ತೈತಲ್ಲ. ಕೆಮಿಕಲ್ ಟೆಸ್ಟ್ ಮಾಡಿಸಿ ಇಂಥ ಎಣ್ಣೆಯನ್ನು ಮಾರಾಟ ಮಾಡೋರ ಮೇಲೆ ಕಡ್ಡಾಯವಾದಂಥ ಕ್ರಮ ಜರುಗಿಸಿ ಅವರಿಗೆ ಇಂಥ ಎಣ್ಣೆಯ ತಯಾರಕರ ಬಗ್ಗೆ ನಿಗಾ ವಹಿಸಬೇಕು. ಇದನ್ನೆಲ್ಲ ಬಿಟ್ಟಿದ್ದಾರೆ. ಈ ಒಂದು ಹೃದಯಾಘಾತದ ಸಾವಿನ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿರುವ ಸರ್ಕಾರ ಹಠಾತ್ ಸಾವಿಗೆ ಅಧಿಸೂಚಿತ ಕಾಯಿಲೆ ಎಂದು ಪರಿಗಣಿಸಿ ದಿಢೀರನೆ ಸಾವನ್ನಪ್ಪಿದವರ ಮರಣೋತ್ತರ ಪರೀಕ್ಷೆ ನಡೆಸುವುದು ಕಡ್ಡಾಯಗೊಳಿಸಲಾಗಿದೆ ಅಂಥೇಳಿ ಮಾನ್ಯ ಆರೋಗ್ಯ ಸಚಿವರಾದಂಥ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂಥ ಶ್ರೀ ದಿನೇಶ್ ಗುಂಡೂರಾವ್ ಅವರು ಪ್ರಕಟಣೆಯಲ್ಲಿ ವರದಿಯಾಗಿದೆ.
ಆಸ್ಪತ್ರೆಯಿಂದ ಹೊರಗೆ ಕೆಲಸ ಮಾಡುವಾಗ, ನಡೆದಾಡುವಾಗ, ಕುಳಿತಲ್ಲೇನೆ ಸಹಿತ ಹಠಾತ್ ಸಾವುಗಳಾದ್ರೆ, ಹೊರಗಡೆ ಆಗಿದ್ರೂ ಸಹಿತ ಅವುಗಳ ಮರಣಗಳ ಸಾವಿನ ಕಾರಣ ತಿಳಿದುಕೊಳ್ಳುವ ಉದ್ದೇಶದಿಂದ, ಅಂದ್ರೆ ಯಾವ ಸಾವಿನ ಇವರು ಬರೀ ಯಾಕೆ ಮರಣ ಆತು ಅನ್ನೋದನ್ನು ತಿಳ್ಕೊಳ್ಳೋ ಸಲುವಾಗಿನ ಶವ ಪರೀಕ್ಷೆಯನ್ನು ಕಡ್ಡಾಯಗೊಳಿಸಿದ್ದಾರೆ. ಅದಕ್ಕೊಂದು ಕಾನೂನನ್ನು ಮಾಡಿದ್ದಾರೆ. ಅಂದರೆ ಇನ್ನು ಮುಂದೆ ಸಾಯುವಂಥ ಎಲ್ಲ ವ್ಯಕ್ತಿಗಳನ್ನು ಸತ್ತ ತಕ್ಷಣ ಮೊದಲ ಶವ ಪರೀಕ್ಷೆಗೇನೆ ಒಯ್ಬೇಕು. ಶವ ಪರೀಕ್ಷೆಯನ್ನು ಎಲ್ಲ ಸತ್ತವ್ರನ್ನೆಲ್ಲರನ್ನೂ ಶವ ಪರೀಕ್ಷೆ ಮಾಡಲಿಕ್ಕೆ ಇವರಲ್ಲಿ ಪೋಸ್ಟ್ ಮಾರ್ಟಮ್ ವ್ಯವಸ್ಥೆ ಇದೆಯಾ? ಯಾವಾಗಾದರೂ ಒಂದು ಏನೋ ಒಂದು ಅನುಮಾನಾಸ್ಪದ ಸಾವಾಗಲಿ, ಆಕ್ಸಿಡೆಂಟ್ನಿಂದ ಸಾವುಗಳಾಗಲಿ, ಅಥವಾ ಯಾವುದಾದ್ರೂ ಕೊಲೆ ಆಗಲಿ, ಅಥವಾ ಇನ್ನಿತರ ಕಾರಣಗಳಿಂದ ಸಾವುಗಳು ಸಂಭವಿಸಿದಾಗ ಅವುಗಳನ್ನೆಲ್ಲ ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ಸುಮಾರು ಇವರು 24 ಗಂಟೆನೋ ಎಷ್ಟೋ ಟೈಮ್ ತಗೋತಾರೆ. ಇನ್ನು ಹಠಾತ್ತಾಗೆ ಸಾಯುವಂಥ ಎಲ್ಲರನ್ನೂ ಸಹಿತ ಶವ ಪರೀಕ್ಷೆ ಮಾಡೋದನ್ನ ಆದ್ರೆ ಇವರೆಲ್ಲ ವ್ಯವಸ್ಥೆ ಆದರೂ ಇದೆಯಾ? ಈ ಕಾನೂನು ತರೋದಕ್ಕಿಂತ ಮುಂಚೆ ಅದನ್ನು ಯೋಚನೆ ಆದರೂ ಮಾಡಿದ್ದಾರ? ಹಠಾತ್ ಸಾವು ಅನ್ನುವಂಥದ್ದು ಸ್ವಾಭಾವಿಕ. ಅದು ಎಲ್ಲ ನಮ್ಮ ಪಾಲಕರಿರ್ಬೋದು, ಸಂಬಂಧಿಕರಿರ್ಬೋದು, ಸಾವು ಸಂಭವಿಸಿದ ತಕ್ಷಣ ಎಲ್ಲರನ್ನೂ ಪೋಸ್ಟ್ ಮಾರ್ಟಮ್ ಮಾಡುವಂಥ ಕಾನೂನು ಇದೆಂಥದ್ದು? ಹಿಂದೆ ಕೋವಿಡ್ ಬಂದಾಗೂ ಸಹಿತ ಸುಮ್ಮನೆ ಒಂದು ಇದ್ರ ಟೆಸ್ಟ್ ಆದ ತಕ್ಷಣ ಓದ್ ಬಿಡುದು ಅವ್ರನ್ನ, ಹೊಳ್ಳಿ ನಾವು ಕಾಣಲೇ ಇಲ್ಲ. ಸತ್ತ ಮೇಲೂ ಸಹಿತ ಹೆಣ ಕೊಡಬೇಕಾದ್ರೂ ಸಹಿತ ಅದನ್ನು ಮನೆಗೆ ಊರಿಗೆ ಹೋದು ಅದನ್ನು ನಾವು ಸಂಸ್ಕಾರ ಮಾಡಬೇಕು ಅಂತಂದ್ರೂ ಸಹಿತ ಇವರು ಕೊಟ್ಟಿಲ್ಲ ಶವಗಳನ್ನು. 3-3 4-4 ಲಕ್ಷ ರೂಪಾಯಿ ತಗೊಂಡು ಕೊಟ್ಟಿದ್ದಾರೆ ಆವಾಗಲೂ ಸಹಿತ. ಇನ್ನು ಇದೇ ಒಂದು ವ್ಯಾಪಾರ ಚಾಲು ಆಗುತ್ತೆ. ಶವ ಪರೀಕ್ಷೆ ಮಾಡಿಸ್ಬೇಕಾದ್ರೂ ಅದಕ್ಕೆ ಲಕ್ಷಗಟ್ಟಲೆ ದುಡ್ಡು ಕೊಡಬೇಕು, ಆದಮೇಲೆ ತೊಗೊಂಡು ಹೋಗಾಕೊಂಡು ಅದನ್ನು ಮಾಡಬೇಕು. ಪಾಪ ಹಠಾತ್ ಸಾವಿನ ಆಘಾತ ಒಂದು ಆ ಕುಟುಂಬಗಳಿಗೆ. ಆಮೇಲೆ ಇಲ್ಲಿ ತೊಗೊಂಡು ಬಂದು ಇವರು ಶವ ಪರೀಕ್ಷೆ ಮಾಡಬೇಕು, ಇದಕ್ಕೆ ಬೇಕಾಗುವಂಥ ಡಿಮಾಂಡ್ ಕೊಡಬೇಕು, ಇದಕ್ಕೆ ಬೇಕಾಗುವಂಥ ಸರದಿಯನ್ನು ಪೇಸ್ ಮಾಡಬೇಕು, ಆಮೇಲೆ ತೊಗೊಂಡು ಹೋಗಬೇಕು. ಇವೆಲ್ಲ ಈ ಒಂದು ಸಾವು ಸಂಭವಿಸಿದ ಮನೆಗೆ ಮಾಡ್ತಕ್ಕಂಥ ಒಂದು ಮಾರಕ ಕಾನೂನುಗಳು ಇವು. ಇವ್ರ ಮನೆಯಲ್ಲೇನು ಸಾವುಗಳಾದರೆ ಇವರು ಇದೇ ಥರ ಮಾಡ್ತಾರ. ಜನಸಾಮಾನ್ಯರ ಸಾವುಗಳು ಅಂದ್ರೆ ಸಾವಿನಲ್ಲಿಯೂ ಸಹಿತ ನೆಮ್ಮದಿ ಇಲ್ವಾ ಈ ಸರ್ಕಾರದಲ್ಲಿ, ಈ ಒಂದು ಪ್ರಜಾಪ್ರಭುತ್ವದಲ್ಲಿ? ಸಾಮಾನ್ಯವಾದಂಥ ಸಾವುಗಳನ್ನು ಪರೀಕ್ಷೆ ಮಾಡಬೇಕಷ್ಟೇ. ಶವ ಪರೀಕ್ಷೆಯನ್ನು ಮಾಡುವಂಥದ್ದು ಅಂದರೆ ಅದು ಪೋಸ್ಟ್ ಮಾರ್ಟಮ್ಮೇ. ಇಂಥ ಒಂದು ಶವ ಪರೀಕ್ಷೆಯನ್ನು ಮಾಡಿದ ನಂತರನ ಅದನ್ನು ಕಡ್ಡಾಯ ಮಾಡುವಂಥದ್ದು ಇವ್ರಿಗೇನ್ರಿ ಅಧಿಕಾರ ಇದೆ? ಇವರು ಪ್ರೀತಿಯ ಒಂದು ಮುಸ್ಲಿಂ ಸಮಾಜ ಇದೆ. ಮುಸ್ಲಿಂ ಸಮಾಜವು ಶವಕ್ಕೆ ಬಹಳ ಪಾವಿತ್ರ್ಯತೆಯನ್ನು ಕೊಡ್ತಾರೆ. ಅವರು ಈ ಒಂದು ಇದನ್ನು ಒಪ್ತಾರ ಅವರು.
ಅದೇ ರೀತಿ ಯಾರ ಧರ್ಮಗಳಲ್ಲಿಯೂ ಸಹಿತ ಎಲ್ಲರದು ಎಲ್ಲ ಯಾರೇ ಪಾಲಕರು ತೀರ್ಕೊಳ್ಳಿ, ಯಾರೇ ತೀರ್ಕೊಳ್ಳಿ, ಅವರನ್ನು ನಾವು ಗೌರವದಿಂದ ಅವರನ್ನು ಶವ ಸಂಸ್ಕಾರ ಮಾಡಬೇಕು ಅನ್ನುವಂಥದ್ದನ್ನೇ ಅವರ ಕೊನೆಯ ಇಚ್ಛೆ ಆಗಿರ್ತದೆ. ಅದಕ್ಕೂ ಸಹಿತ ಇಲ್ಲಿ ಅವಕಾಶ ಇಲ್ಲ ಅಂದ್ರೆ ಹೇಗೆ? ಪ್ರತಿ ವ್ಯಕ್ತಿಯನ್ನು ಸಹಿತ ಶವ ಪರೀಕ್ಷೆ ಮಾಡೋದು. ಆಮೇಲೆ ಶವ ಪರೀಕ್ಷೆಯಲ್ಲಿ ಒಂದು ಸಮಸ್ಯೆಗಳಿದ್ದಾವೆ. ಶವ ಪರೀಕ್ಷೆ ಅಂದರೆ ಡಾಕ್ಟರನ್ನೇ ಎಲ್ಲ ಮಾಡಲ್ಲ, ಅವ್ರು ಬರೀ ಪರೀಕ್ಷೆ ಮಾಡ್ತಾರೆ ಅಷ್ಟೇ. ಶವವನ್ನು ಒಡೆದು ತೆಗಿಬೇಕಲ್ಲ, ಅದಕ್ಕೆ ಅದರದ್ದೇ ಆದಂಥ ಪ್ರೊಫೆಷನ್ ಇರ್ತಕ್ಕಂಥ ಜನರು ಇರ್ತಾರೆ. ಅವರನ್ನು ಕಂಟ್ರೋಲ್ ಮಾಡೋದಂತೂ ದೊಡ್ಡ ಮಹಾ ಕಷ್ಟ. ಅಂಥ ಜನ ಸಿಗುವುದೇ ಇಲ್ಲ. ಅವರಿಗೆ ಇಂತಿಷ್ಟು ದುಡ್ಡು ಅಥವಾ ಮತ್ತೇನಾದರೂ ಕೊಟ್ಟಾಗನ ಅವ್ರು ಬರ್ತಾರೆ ಹೊರತು ಹಂಗೆ ಬರೋದಿಲ್ಲ. ಇದಕ್ಕೆಲ್ಲ ವ್ಯವಸ್ಥೆ ಮಾಡಿದಾರ ಗುಂಡೂರಾವ್ ಸರು, ದಿನೇಶ್ ಗುಂಡೂರಾವ್ ಅವರು ಮಾಡಿದಾರ. ಹಾಗೆ ಸುಮ್ಮನೆ ಕಾನೂನು ಮಾಡಿದರೆ ಏನು? ನೀವು ಶವ ಪರೀಕ್ಷೆ ಮಾಡಲಿಕ್ಕೆ ಎಲ್ಲ ಕಡೆಗೆ ಪ್ರತಿ ಗ್ರಾಮ ಮಟ್ಟಗಳಲ್ಲಿಯೂ ಸಹಿತ, ಒಂದು ಗ್ರಾಮ ಪಂಚಾಯತಿ ಮಟ್ಟಗಳಲ್ಲಿಯೂ ಸಹಿತ ಇದಕ್ಕೊಂದು ವ್ಯವಸ್ಥೆ ಅಂತ ಮಾಡ್ಬೇಕಾಕತ್ತಲ್ಲ ಕಾನೂನು ಮಾಡಬೇಕಾದ್ರೆ. ಹಠಾತ್ ಸಾವನ್ನು ಮಾಡಬೇಕಾದಂಥ ಅಗತ್ಯ ಏನಿದೆ? ನಿಮಗೇನು ಬೇಕಾಗಿದೆ, ಅದು ಯಾಕೆ ಸಾವಾತು ಅನ್ನುವಂಥದ್ದನ್ನು ತಿಳ್ಕೊಳ್ಳೋ ಸಲುವಾಗಿ ಶವ ಪರೀಕ್ಷೆಯನ್ನು ಕಡ್ಡಾಯಗೊಳಿಸಿದ್ರು. ಸತ್ತ ಮೇಲೆ ತಿಳ್ಕೊಂಡು ಏನಾಗಬೇಕಾಗಿದೆ? ಸಾಯೋದಕ್ಕಿಂತಲೂ ಮುಂಚೆ ಏನು ಒಂದು ಪೂರ್ವಯೋಜಿತ ಕ್ರಮವನ್ನು ಜರುಗಿಸ್ಬೇಕು, ಅದನ್ನು ಸರ್ಕಾರದವರು ಜರುಗಿಸ್ಬೇಕು. ಸಾಯೋದು ಆಗದಂಗೆ ನೋಡ್ಕೋಬೇಕು. ಹಠಾತ್ ಸಾವುಗಳು ಯಾಕೆ ಆಗಾಕತ್ತಾವು? ಈ ಎಣ್ಣೆಯನ್ನು ಇಂಥದನ್ನು ಮಾರ್ಕೆಟಿಗೆ ಬಿಡ್ತೀರಿ, ಸ್ವತ್ತ ಸತ್ತ ನಂತರ ಅವ್ನು ಮತ್ತೆ ಶವ ಪರೀಕ್ಷೆ ಮಾಡೋಕ್ಕಷ್ಟು ಏನಿದು? ಸಾವು ಒಂದು ಕೇಡು, ಆಮೇಲೆ ನಿಮ್ಮ ಶವ ಪರೀಕ್ಷೆಗೆ ಒಂದು ಕೇಡು, ಆಮೇಲೆ ಇದನ್ನು ತೊಗೊಂಡು ಹೋಗಿ ಮಾಡೋದು. ಈ ಸತ್ತ ಮನೆಯ ಕುಟುಂಬಸ್ಥರಿಗೆ ಯಾವ ರೀತಿಯಾದಂಥ ಒಂದು ಮಾರಕ ಹಿಂಸೆಯನ್ನು ಕೊಡ್ತಾ ಇದ್ದೀರಿ ಅನ್ನುವಂಥದ್ದನ್ನು ಲೆಕ್ಕದಲ್ಲಿ ಇಟ್ಕೊಂಡು ಈ ಕಾನೂನನ್ನು ಮಾಡಬೇಕು. ಈ ಮಾಡಿದ ಕಾನೂನನ್ನು ಹಿಂದೆ ತಗೋಬೇಕು. ಸತ್ತಿರ್ತಕ್ಕಂಥ ವ್ಯಕ್ತಿಯನ್ನು ಓರಲ್ಲಾಗೇನ ಅವನು ಯಾವ್ದರಿಂದ ಸತ್ತ ಅನ್ನುವಂಥದ್ದನ್ನು ಗುರುತಿಸುವಂಥ ಒಂದು ವ್ಯವಸ್ಥೆ ಆಗಬೇಕೇ ಹೊರತು ಅದನ್ನು ಶವ ಪರೀಕ್ಷೆ ಮಾಡುವುದನ್ನ ಅಂತಂದ್ರೆ ಇನ್ನು ಮುಂದೆ ನಮ್ಮ ಕರ್ನಾಟಕದಲ್ಲಿ ಸಾಯುವಂಥ ಪ್ರತಿ ವ್ಯಕ್ತಿದನ್ನು ಶವ ಪರೀಕ್ಷೆನೇ ಆಗ್ಬೇಕಾಗ್ತದೆ. ಇದಕ್ಕೆಲ್ಲ ವ್ಯವಸ್ಥೆನೂ ಬೇಕಲ್ಲ, ಅದನ್ನು ನೋಡ್ಬೇಕು ನೀವು ಸರ್ಕಾರದವರು. ಅದಕ್ಕೆ ಇದೇ ಥರ ಮುಂದುವರೆದ್ರೆ ಇದು ಸರ್ಕಾರಕ್ಕೆ ಸರಿಯಾದ ಕ್ರಮ ಆಗೋದಿಲ್ಲ. ಇದನ್ನು ಸಾರ್ವಜನಿಕರು ಪ್ರತಿಭಟಿಸ್ಬೇಕಾಕತಿ. ಅದರ ಸಲುವಾಗಿ ಸಾವುಗಳು ಯಾಕೆ ಆಗಾಕತ್ತಾವ ಅನ್ನೋದನ್ನು ನಿಯಂತ್ರಣ ಮಾಡೋದಕ್ಕೆ ಕಲೀರಿ ಹೊರತು ಸತ್ತವರನ್ನು ಶವ ಪರೀಕ್ಷೆ ಮಾಡೋದು ಒಂದು ದೊಡ್ಡ ಸಾಧನೆ ಅಲ್ಲ. ಅದರಿಂದ ನೀವು ಸಾಧಿಸಬೇಕಾಗಿದ್ದು ಏನೂ ಇಲ್ಲ. ಅದಕ್ಕೆ ದಯಮಾಡಿ ದಿನೇಶ್ ಗುಂಡೂರಾವ್ ಅವ್ರಿಗೆ ಆದರೂ ಆತು, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೂ ಆತು, ನಾವು ಕೈ ಮುಗಿದು ಕೇಳ್ಕೊಳ್ಳೋದು ಏನಂತಂದ್ರೆ, ಇರೋದಕ್ಕಾದರೂ ನೆಮ್ಮದಿಯಿಂದ ಬಿಟ್ಟಿರ್ತಿಲ್ಲ, ಸತ್ತ ಮೇಲಾದರೂ ನೆಮ್ಮದಿ ಸಿಗುವಂಥ ಕೆಲಸ ಮಾಡಿ. ಸತ್ತಂಥ ಕುಟುಂಬಗಳಿಗೆ ಸಾಂತ್ವನ ಹೇಳಬೇಕು. ನೀವು ಇಂಥ ಹಿಂಸೆ ಕೊಡುವಂಥ ನಿರ್ಧಾರಗಳನ್ನು ತಗೋತೀರಿ, ಇಂಥ ಕಾನೂನುಗಳನ್ನು ಮಾಡ್ತೀರಲ್ಲ, ಇದು ಸರಿಯಾದ ಕ್ರಮ ಅಲ್ಲ. ಇದು ನಿಮ್ಮ ಸರ್ಕಾರಕ್ಕೆ ಶೋಭೆ ತರ್ತಕ್ಕಂಥ ಕೆಲಸನೂ ಅಲ್ಲ. ಅದಕ್ಕಾಗಿ ದಯಮಾಡಿ ತಂದಿರತಕ್ಕಂಥ ಈ ಕಾನೂನನ್ನು ಇದನ್ನು ಕೈ ಬಿಡಬೇಕು.
ಅಂಥ ಅನುಮಾನಾಸ್ಪದ ಸಾವುಗಳು ಬಂದಾಗ, ಅವುಗಳ ಬಗ್ಗೆ ಕಂಪ್ಲೇಂಟ್ ಬಂದಾಗ, ಅಥವಾ ಈಗ ಮೊದಲು ಹೆಂಗೆ ಸತ್ತಿರ್ತಕ್ಕಂಥ ವ್ಯಕ್ತಿಗಳನ್ನು ಕಡ್ಡಾಯವಾಗಿ ಶವಪರೀಕ್ಷೆ ಮಾಡಬೇಕಾಗಿತ್ತು, ಅವುಗಳನ್ನು ಮುಂದುವರಿಸಿ. ಆದರೆ ಹಠಾತ್ ಸಾವಿನಿಂದ ಬರ್ತಕ್ಕಂಥ ಸಾವಿಗೆ ಇನ್ನು ಒಂದು ಕಡ್ಡಾಯವಾದಂಥ ಒಂದು ಶವ ಪರೀಕ್ಷೆಯ ಕಾನೂನನ್ನು ಮಾಡಿದಿರಲ್ಲ, ಇದನ್ನು ದಯಮಾಡಿ ಹಿಂದೆ ತಗೋಬೇಕು. ಹಿಂದೆ ತಗೊಳ್ಳಿಲ್ಲ ಅಂತಂದರೆ ಸಾರ್ವಜನಿಕವಾಗಿ ಇದರ ಬಗ್ಗೆ ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.